ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಆತ್ಮ ಮತ್ತು ಅನಾತ್ಮಕ್ಕಿರುವ ವ್ಯತ್ಯಾಸವೇನು ಅಂತ ವಿಚಾರ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಆತ್ಮ ಮತ್ತು ಅನಾತ್ಮನ ನಾವು ಹೇಗೆ ವಿಂಗಡಿಸ್ತೀವಿ ಮತ್ತು ಜಡ ಮತ್ತು ಚೈತನ್ಯ ರೀತಿಯಲ್ಲಿ ನಾವು ಗಮನಿಸೋಕೆ ಹೋಗ್ತಾ ಇದ್ದೀವಿ. ಜಡವಾದ ವಸ್ತುವನ್ನು ಅನಾತ್ಮ ಅಂತ ಹೇಳ್ತೀವಿ, ಚೈತನ್ಯ ಸ್ವರೂಪನ ಆತ್ಮ ಅಂತೀವಿ. ಅದನ್ನು ನಾವು ಮೊದಲಿನ ಹಂತದಲ್ಲಿ ನಾವು ಹೇಗೆ ವಿಚಾರ ಮಾಡ್ತೀವಪ್ಪ ಅಂದರೆ, ನೋಡಿ, ಈ ದೇಹವನ್ನು ಮೀರಿದೆ ಮನಸ್ಸು. ದೇಹ ಒಂದು ಜಡ, ದೇಹ ಜಡ ಆಗಿದೆ, ಮನಸ್ಸು ಚೈತನ್ಯವಾಗಿದೆ ಅಂತ ತಿಳಿತೀವಿ ಮೊದಲಿನ ಹಂತದಲ್ಲಿ. ಸೊ ನಂತರ ಮನಸ್ಸಿಗಿಂತ ಮೀರಿರುವ ಇನ್ನೊಂದು ಯಾವುದನ್ನ ಇದೆ ಅಂತ ವಿಚಾರ ಮಾಡಿದ್ರೆ ಬುದ್ಧಿ. ಬುದ್ಧಿನ ಚೈತನ್ಯ ಅನ್ಕೊಂತೀವಿ, ಮನಸ್ಸನ್ನು ಜಡ ಅಂತ ತಿಳ್ಕೊತೀವಿ. ಮತ್ತೆ ಕ್ರಮೇಣ ವಿಚಾರ ಮಾಡಿದಾಗ ಮನಸ್ಸಿಗೆ ಬುದ್ಧಿಗೆ ಮೀರಿರುವ ಮಿಗಿಲವಾದದ್ದು ಮತ್ತೊಂದಿದೆ, ಅಹಂಕಾರ. ಅಹಂಕಾರನೇ ಚೈತನ್ಯನ ಅಥವಾ ಬುದ್ಧಿ ಮನಸ್ಸು ದೇಹ ಎಲ್ಲವೂ ಜಡ ಅಂತ ಅನುಭವ ಅನುಭವ ಆಗುತ್ತೆ. ಹೀಗೆ ಜ್ಞಾನದಿಂದ ಮತ್ತೆ ವಿಚಾರ ಮಾಡಿದಾಗ ಅಹಂಕಾರವೂ ಸಹ ಅದಕ್ಕೂ ಶಾಶ್ವತವಾದ ಅಸ್ತಿತ್ವ ಇಲ್ಲ, ಅದಕ್ಕೂ ಕ್ಷಣಿಕವಾದ ಅಸ್ತಿತ್ವ ಅಹಂಕಾರಕ್ಕೆ ಎಂಬ ಅರಿವಿನ ದೃಷ್ಟಿಯಲ್ಲಿ ವಿಚಾರ ಮಾಡಿದಾಗ ಅದಕ್ಕೂ ಮಿಗಿಲಾಗಿ ಸಾಕ್ಷಿ, ಆ ಸಾಕ್ಷಿಯಾದ ಅರಿವು ಅದು ಸದಾ ಬೆಳಗ್ತಾನೆ ಇದೆ. ಅದು ಎಲ್ಲ ಕಾಲದಲ್ಲೂ ಎಲ್ಲ ಸ್ಥಿತಿಯಲ್ಲೂ, ಎಚ್ಚರ, ಕನಸು, ಗಾಢ ನಿದ್ರೆಯಲ್ಲೂ, ಈ ಮೂರು ಸ್ಥಿತಿಯಲ್ಲೂ ಆ ಅರಿವು, ಆ ಇರುವಿಕೆ, ಆ ಅರಿವು, ಆ ಸಾಕ್ಷಿ ಇದ್ದೇ ಇದೆ. ಅದು ಬಿಟ್ಟು ಹೋಗ್ತಾನೆ ಇಲ್ಲ. ಈ ದೇಹ, ಮನಸ್ಸು, ಬುದ್ಧಿ, ಅಹಂಕಾರ ಇವು ಬಿಟ್ಟೋಗ್ತಿದೆ, ಇದಕ್ಕಿರೋ ಅಸ್ತಿತ್ವ ಕ್ಷಣಿಕ. ಈ ಮಿಗಿಲಾಗಿ ಈ ಸಾಕ್ಷಿ ಅರಿವು ಅದು ಚೈತನ್ಯ, ಇನ್ನು ಉಳಿದೆಲ್ಲವೂ ಜಡ ಅಂತ ಅನುಭವ ಬಂತು. ಹೀಗಿರುವಾಗ ಜಡವಾದದ್ದು ಅನಾತ್ಮ, ಚೈತನ್ಯವಾದದ್ದು ಆತ್ಮ ಅಂತ ತಿಳ್ಕೊಂಡವು. ಇದನ್ನು ನಾವು ಹೇಗಪ್ಪ ಉದಾಹರಣೆ ಮುಖಾಂತರ ಹೇಳ್ಬೇಕಂದ್ರೆ, ಲೌಕಿಕವಾದ ಜಗತ್ತಿನ ಉದಾಹರಣೆಗಳು ಮುಖಾಂತರ. ಈಗ ಮಡಕೆಗಳು, ಕುಡಿಕೆ, ನಾಮರೂಪಾತ್ಮಕವಾದ ಮಡಕೆಗಳು ನಾವು ಗಮನಿಸ್ತಾ ಇದ್ವಿ. ಆ ಮಡಕೆಗಳಿಗೆ ಸ್ವರೂಪ ಯಾವುದು ಅಂದರೆ ಮೂಲವಾದದ್ದು ಯಾವುದು? ಮಡಕೆಗೆ ಮಣ್ಣು. ಆ ಮಣ್ಣು ಮೂಲವಾದದ್ದು ಮಡಕೆಗೆ ಯಾಗೋ ಅದೇ ರೀತಿಯಾಗಿ ಈ ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳಿಗೆ ಎಲ್ಲವಕ್ಕೂ ಮೂಲವಾದದ್ದು ನಮ್ಮಲ್ಲಿ ಯಾವುದು? ನಾವು ಸಾಕ್ಷಿ ಚೈತನ್ಯ ಅರಿವು ಎಂಬ ಅನುಭವ ಆಯಿತು. ಮತ್ತೆ ಒಂದು ಉದಾಹರಣೆ, ಈಗ ಎಲ್ಲ ನೆಕ್ಲೆಸ್ಸು, ಒಡವೆ, ಎಲ್ಲ ಆಭರಣಗಳು ಕಂಡುಬರ್ತಾ ಇದೆ. ಅದಕ್ಕೆ ಮೂಲವಾದದ್ದು ಯಾವುದು? ಚಿನ್ನ ಅಥವಾ ಬಂಗಾರ. ಮತ್ತೆ ಒಂದು ಉದಾಹರಣೆ ಮುಖಾಂತರ ಹೇಳ್ಬೇಕಂದ್ರೆ, ಈಗ ಸಮುದ್ರದಲ್ಲಿ ಅಲೆಗಳು, ಗುಳ್ಳೆಗಳು, ನೊರೆಗಳು ಹೆಂಗೆ ಕಂಡುಬರ್ತಾ ಇದೆಯೋ ಅದಕ್ಕೆ ಮೂಲವಾದ ಸ್ವರೂಪ ಯಾವುದು? ನೀರು. ಆ ನೀರು ಸ್ವರೂಪ, ಆ ಸ್ವರೂಪವೇ ಆತ್ಮ ಅಂತ ನಾವು ಅನುಭವಕ್ಕೆ ಬಂತು. ಯಾಕೆಂದರೆ ಆ ಮೂಲ, ಎಲ್ಲದಕ್ಕೂ ಮೂಲ ಕಾರಣ ಈ ಸೃಷ್ಟಿ ಸ್ಥಿತಿ ಸಂಹಾರ ಏನು ನಾವು ಜಗತ್ತಿನ ಎಲ್ಲಕ್ಕೂ ಕಾರಣಗಳು ಮೂಲ ಸ್ವರೂಪ ಯಾವುದು? ಆತ್ಮ. ಈಗ ಆ ಸಾಕ್ಷಿ ಚೈತನ್ಯ ಅರಿವು ಅಂತ ನಾವೇನು ಹೇಳಿದ್ವೋ ಅದು ಆತ್ಮಸ್ವರೂಪ. ಆ ಸ್ವರೂಪವೇ ಆತ್ಮ. ಇನ್ನು ಉಳಿದವೆಲ್ಲ ಅನಾತ್ಮ ಅಂತ ಅನುಭವ ಆಯಿತು. ಇದು ಮೊದಲಿನ ಹಂತದಲ್ಲಿ. ಕ್ರಮೇಣ ಜ್ಞಾನದ ದೃಷ್ಟಿಕೋನದಲ್ಲಿ, ಜ್ಞಾನದಲ್ಲಿ ನೆಲೆ ನಿಂತವನಿಗೆ ಅಥವಾ ಜೀವನ್ಮುಕ್ತ ಆದವನಿಗೆ ಅವನು ಅವನಿಗೆ ಯಾವ ಅನುಭವ ಆಗುತ್ತೆ? ಆತ್ಮ ಮತ್ತು ಅನಾತ್ಮ ಅದ ಅನುಭವ ಆಗುತ್ತಾ? ಇಲ್ಲ. ಅವನಿಗೆ ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಆತ್ಮಸ್ವರೂಪ, ಎಲ್ಲವೂ ಬ್ರಹ್ಮಸ್ವರೂಪ. ಆತ್ಮವು ಅಂದರೆ ಒಂದೇ, ಬ್ರಹ್ಮ ಅಂದರೆ ಒಂದೇ, ಯಾವುದೇ ಪದಗಳಲ್ಲಿ ಕರೆದರೂ ಒಂದೇ. ಏನು ಒಂದೇ? ಎಲ್ಲದಕ್ಕೂ ಮೂಲವಾದದ್ದು, ಶಾಶ್ವತವಾದದ್ದು, ಸದಾ ಎಲ್ಲ ಕಾಲದಲ್ಲೂ ಇರುವಂಥದ್ದು, ಅದುವೇ ಸತ್ಯವಾದದ್ದು. ಅದನ್ನು ನಾವು ಬ್ರಹ್ಮ ಅಂತಲೂ ಕರೀತಾರೆ. ಅದನ್ನು ಆತ್ಮ ಅಂದರೂ ಒಂದೇ, ಈಶ್ವರ ಅಂದರೂ ಒಂದೇ, ವಿಷ್ಣು ಅಂದರೂ ಒಂದೇ, ಎಲ್ಲವೂ ಒಂದೇ. ಆದ್ದರಿಂದ ನಾವಿಲ್ಲಿ ಅನಾತ್ಮ ಮತ್ತು ಆತ್ಮನ ಮೀರಿರುವುದನ್ನು ಯಾರು ಅಂತ ವಿಚಾರ ಮಾಡಬೇಕು. ಆ ಜ್ಞಾನಿಯಾದವನಿಗೆ ಅವನಿಗೆ ಯಾವುದೇ ಅನಾತ್ಮದ ಅನುಭವ ಕಂಡುಬರಲ್ಲ. ಎಲ್ಲವೂ ಸರ್ವಂ ಕಲಿಯುವ ಬ್ರಹ್ಮ, ಸರ್ವವೂ ಬ್ರಹ್ಮಸ್ವರೂಪ ಕಂಡುಬರುತ್ತೆ. ಅದು ಹೇಗೆ ನೋಡಿ, ಆ ಚೈತನ್ಯನ ಬಿಟ್ಟು ಬೇರೆ ಎಂಬುದು ಇಲ್ಲ, ಆತ್ಮನ ಬಿಟ್ಟು ಬೇರೆ ಏನೋದೇ ಇಲ್ಲ.
ಅದು ಹೇಗೆ ಆ ಜ್ಞಾನಿಗೆ ಅನುಭವ ಆಗುತ್ತೆ? ಈಗ ಉದಾಹರಣೆಗೆ ನಾವೇನು ಉದಾಹರಣೆ ಕೊಟ್ಟಿದ್ದೆವು ಮುಂಚೆ, ಆ ನೀರಾಗಲಿ, ಮಣ್ಣಾಗಲಿ, ಆ ಬಂಗಾರ ಆಗಲಿ, ನೋಡಿ, ಚಿನ್ನದ ದೃಷ್ಟಿಕೋನದಲ್ಲಿ ಬಂಗಾರಗಳು ಬೇರೆ, ಒಡವೆಗಳು ಬೇರೆ, ನೆಕ್ಲೆಸ್ ಬೇರೆ ಅಂತ ಇದೆಯಾ? ಎಲ್ಲವೂ ಚಿನ್ನನೇ. ನೀರಿನ ದೃಷ್ಟಿಯಲ್ಲಿ ಅಲೆಗಳು, ಗುಳ್ಳೆಗಳು, ನೊರೆ ಅನ್ನೋದು ಇದೆಯಾ? ಎಲ್ಲವೂ ನೀರೇ. ಮಣ್ಣಿನ ದೃಷ್ಟಿಯಲ್ಲಿ ಮಡಿಕೆ ಬೇರೆ, ಅದು ಬೇರೆ, ಮತ್ತೊಂದು ಮಡಿಕೆ ಬೇರೆ ಇದೆಯಾ? ಇಲ್ಲ, ಎಲ್ಲವೂ ಮಣ್ಣೇ. ಯಾಗೋ ಅದೇ ರೀತಿಯಾಗಿ ಆತ್ಮಜ್ಞಾನಿಯ ಆದ ದೃಷ್ಟಿಯಲ್ಲಿ ಆತ್ಮಜ್ಞಾನಿಯಾದವನಿಗೆ ಸರ್ವವೂ ಬ್ರಹ್ಮಸ್ವರೂಪ, ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಆತ್ಮಸ್ವರೂಪ, ಎಲ್ಲವೂ ಚೈತನ್ಯಮಯ, ಎಲ್ಲವೂ ಅದ್ವೈತದ ಅನುಭವ. ಅಲ್ಲಿ ಯಾವುದೇ ಆತ್ಮ ಅನಾತ್ಮ ಎಂಬ ಹೇಳಕ್ಕೆ ಏನೂ ಇಲ್ಲ. ಎಲ್ಲವೂ ಆ ಸ್ವರೂಪದ ಅರಿವಿನ ಸ್ವರೂಪ. ಅರಿವು ಬಿಟ್ಟರೆ ಏನನ್ನು ಕಲ್ಪನೆ ಮಾಡೋಕ್ಕೆ ಸಾಧ್ಯ? ಏನೂ ಇಲ್ಲ. ಎಲ್ಲದಕ್ಕೂ ಅರಿವೇ ಮೂಲವಾದದ್ದು, ಶುದ್ಧ ಅರಿವೇ ಸತ್ಯ. ಈ ಬ್ರಹ್ಮಾಂಡ ಅಂತ ಏನು ಹೇಳಿದ್ರು ಅದು ಅರಿವಿನಲ್ಲೇ ನೆಲೆ ನಿಂತಿದೆ. ಎಲ್ಲದಕ್ಕೂ ಅರಿವೇ ಕಾರಣ. ಮತ್ತು ಅದೇ ಸಮಯದಲ್ಲಿ ಜಗತ್ತು ಬ್ರಹ್ಮಾಂಡ ಏನಂತ ಅದನ್ನು ಮೀರಿದೆ. ಅರಿವು ಚೈತನ್ಯ ಎಲ್ಲವನ್ನು ಮೀರಿದೆ. ಅದು ಸರ್ವವೂ ಅದೇ ಆಗಿದೆ. ಹೀಗಿರುವಾಗ ಅಲ್ಲಿ ನಾವು ಜಡ ಅಥವಾ ಚೈತನ್ಯ, ಆತ್ಮ ಅನಾತ್ಮ ಎಂಬ ಹೇಳಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಆ ಆತ್ಮಜ್ಞಾನಿ ದೃಷ್ಟಿಯಲ್ಲಿ ಎಲ್ಲವೂ ಒಂದೇ ಏಕತ್ವದ ಅನುಭವ ಹೇಗಾಯಿತೋ ಇದೇ ಅದ್ವೈತ ಅನುಭವ ಸತ್ಯ, ಇದೇ ಬ್ರಹ್ಮಾನುಭವ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.